Kolkata ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಖಂಡಿಸಿ ಬೇತಮಂಗಲದಲ್ಲಿ ವೈದ್ಯರಿಂದ ಪ್ರತಿಭಟನೆ. ಆರೋಪಿಗಳನ್ನ ಕೂಡಲೇ ಬಂಧಿಸಿ ಬಹಿರಂಗವಾಗಿ ಶಿಕ್ಷೆ ನೀಡಿ ವೈದ್ಯಾಧಿಕಾರಿ ಸಂಸ್ಕೃತಿ.
ಎಲ್ಲಿ ದೌರ್ಜನ್ಯ ಆಗಿರ್ಬೋದು, ಮತ್ತೊಂದಾಗಿರ್ಬೋದು ನಡೀತಾ ಇರೋದಕ್ಕೆ, ಆ ನಡೆದಿರೋ ದೌರ್ಜನ್ಯಕ್ಕೆ ಅಲ್ಲಿ ಏನು ಪನಿಷ್ಮೆಂಟ್ ಅನ್ನೋದನ್ನ ಒಂದು ಸತಿ ತೋರಿಸಿದ್ರೆ ಪಬ್ಲಿಕ್ಗೆ ಈ ರೀತಿ ಯಾರನ್ನು ಮಾಡೋದಕ್ಕೆ ಮುಂದರಿಯಲ್ಲ.
ಕೋಲ್ಕತ್ತಾದಲ್ಲಿ ವೈದ್ಯ ಮೇಲೆ ನಡೆದ ಸಾಮೂಹಿಕ ಅತ್ಯಾಚಾರ ಮತ್ತು ಕೊಲೆಯನ್ನ ಖಂಡಿಸಿ ಬೇತಮಂಗಲದಲ್ಲಿ ಇಂದು ವೈದ್ಯರು ಮತ್ತು ಆರೋಗ್ಯ ಸಿಬ್ಬಂದಿ ಪ್ರತಿಭಟನೆ ನಡೆಸಿದರು. ಕೋಲ್ಕತ್ತಾದ ಆರ್ಜೆ ಕಾರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ರಾತ್ರಿಪಾಳೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ವೈದ್ಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿದ ದುಷ್ಕರ್ಮಿಗಳು ವೈದ್ಯೆಯನ್ನ ಕೊಲೆ ಮಾಡಿದ್ದಾರೆ. ಈ ಅಮಾನವೀಯ ಕೃತ್ಯವನ್ನ ಖಂಡಿಸಿ ಭಾರತೀಯ ವೈದ್ಯಕೀಯ ಸಂಘ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘದ ವತಿಯಿಂದ ದೇಶ ಮತ್ತು ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಇಂದು ಬೇತಮಂಗಲದ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯರು ಬೆಂಬಲ ನೀಡಿದ್ದಾರೆ. ಬೇತಮಂಗಲ ವ್ಯಾಪ್ತಿಯ ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಗಳ ವೈದ್ಯರು ಮತ್ತು ಆರೋಗ್ಯ ಸಿಬ್ಬಂದಿ ಸಮುದಾಯ ಆರೋಗ್ಯ ಕೇಂದ್ರದಿಂದ ಮೆರವಣಿಗೆ ಹೊರಟು ಬಸ್ ನಿಲ್ದಾಣದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸಿ ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ಈ ವೇಳೆ ಬೇತಮಂಗಲದ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಹಾಗೂ ಪ್ರಸೂತಿ ತಜ್ಞರಾದ ಸಂಸ್ಕೃತಿ ಮಾತನಾಡಿ, ನಮಗೆ ಸ್ವಾತಂತ್ರ್ಯ ಬಂದು 78 ವರ್ಷಗಳು ಕಳೆದರೂ ಮಹಿಳೆಯರಿಗಿನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಮಹಿಳೆಯರ ಮೇಲಿನ ದೌರ್ಜನ್ಯ ದಿನೇ ದಿನೇ ಹೆಚ್ಚಾಗುತ್ತಿದೆ. ಕಲ್ಕತ್ತಾದಲ್ಲಿ ನಡೆದ ಅಮಾನವೀಯ ಕೃತ್ಯ ಖಂಡಿಸಿ ನಾವು ಎಲ್ಲ ಆಸ್ಪತ್ರೆಗಳಲ್ಲಿ ತುರ್ತು ಸೇವೆ ಹೊರತುಪಡಿಸಿ ಹೊರರೋಗಿ ವಿಭಾಗವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿ ಶಾಂತಿಯುತವಾಗಿ ನ್ಯಾಯಕ್ಕಾಗಿ ಆಗ್ರಹಿಸುತ್ತಿದ್ದೇವೆ. ವೈದ್ಯೋ ನಾರಾಯಣ ಹರಿ ಎನ್ನುವ ಸಮಾಜದಲ್ಲಿ ಇಂದು ವೈದ್ಯರ ಮೇಲೆಯೇ ದೌರ್ಜನ್ಯಗಳಾಗುತ್ತಿದೆ. ಹಗಲಿರುಳು ಎನ್ನದೆ ಸಾರ್ವಜನಿಕರಿಗೆ ವೈದ್ಯಕೀಯ ಸೇವೆ ಸಲ್ಲಿಸುವ ವೈದ್ಯರಿಗೆ ರಕ್ಷಣೆ ಇಲ್ಲವೆಂದರೆ ಜನಸಾಮಾನ್ಯರ ಪರಿಸ್ಥಿತಿ ಹೇಗೆ? ಕೂಡಲೇ ಆರೋಪಿಗಳನ್ನ ಬಂಧಿಸಿ ಸಾರ್ವಜನಿಕವಾಗಿ ಕಠಿಣ ಶಿಕ್ಷೆ ನೀಡಿದರೆ ಮಾತ್ರ ಇಂತಹ ಘಟನೆಗಳನ್ನ ತಡೆಯಲು ಸಾಧ್ಯ ಎಂದರು. ಇನ್ನು ಈ ಪ್ರತಿಭಟನೆಯಲ್ಲಿ ವೈದ್ಯರಾದ ವಿನಯ್, ಡಾಕ್ಟರ್ ಕೃಷ್ಣಮೂರ್ತಿ, ಡಾಕ್ಟರ್ ರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಿನು ಕಾರ್ತಿಕ್, ಸದಸ್ಯರಾದ ಗಣೇಶ್, ಇತರೆ ವೈದ್ಯರು ಸೇರಿದಂತೆ ಆರೋಗ್ಯ ಸಿಬ್ಬಂದಿ, ಆಶಾ ಕಾರ್ಯಕರ್ತರು, ನರ್ಸಿಂಗ್ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ವೈದ್ಯರು ಮತ್ತು ವೈದ್ಯಕೀಯ ಮೇಲಿನ ದೌರ್ಜನ್ಯವನ್ನು, ಮಹಿಳೆ ಮೇಲಿನ ದೌರ್ಜನ್ಯವನ್ನು ಬೇಕೇ ಬೇಕು, ಬೇಕೇ ಬೇಕು. We want, we want, we want.
ಶಾಂತಿಯುತವಾದ ಮೆರವಣಿಗೆ ಏನು ಹೋಗ್ತಿದೀವಿ, ಇದು ಹೋರಾಟ ಅನ್ನೋದಕ್ಕನ್ನ ಇದು ನಮ್ಮ ಹಕ್ಕು. ಹೆಂಗೆ ಒಂದು ಮನುಷ್ಯನ್ಗೆ ಅವ್ನ್ ಬಾಳೋದಕ್ಕೆ ಬದುಕೋದಕ್ಕೆ ಹೆಂಗೆ ಒಂದು ಹಕ್ಕಿದೆ, ಆಸ್ ಎ ಹ್ಯೂಮನ್ ಬೀಯಿಂಗ್ ಒಂದು ಹಕ್ಕು ಹೇಗಿದೆಯೋ, ಮಾನವೀಯ ಇದರಿಂದ ಮೌಲ್ಯಗಳು ಹೆಂಗಿದೆಯೋ ಅದೇ ರೀತಿ ಒಂದು ಡಾಕ್ಟರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅದಕ್ಕೆ ಅವ್ರಿಗೆ ಬಾಳೋದಕ್ಕೆ ಅದು ಸೇಫ್ ಆಗಿ ಇರೋದಕ್ಕೆ. ಇವಾಗ ಮನೆ ಅನ್ನೋದು ನಮ್ಗೆ ಅದು ನಮ್ಗೆ ಸೇಫ್ ಅಂತ ಇರ್ಬೇಕು, ಸೆಕ್ಯೂರ್ ಆಗಿರ್ಬೇಕು. ಹಾಸ್ಪಿಟ್ಲ್ ಅಲ್ಲೇ ಈ ರೀತಿ ದಾರುಣವಾಗಿ ಒಂದು ಗ್ಯಾಂಗ್ ರೇಪ್ ಆಗಿ ಮರ್ಡರ್ ಆಗ್ತಿದೆ ಅಂದ್ರೆ ಸೇಫ್ಟಿ ಎಲ್ಲಿದೆ? ಈಗ ಡೇ ಅಂಡ್ ನೈಟ್ ಒಂದಿನ ಎರಡ್ ದಿನ ಅಲ್ಲ, ರಾತ್ರಿ ಹಗಲು ಹೆಣ್ಮಕ್ಳು ಅವ್ರ ಮನೆ ಮಠ ಬಿಟ್ಟು ಎಲ್ಲಾ ರೋಗಿಗೆ ಇವ್ರಿಗೆ ಪೇಷಂಟ್ಸ್ಗೆ ಅವ್ರಿಗೆ ಸೇಫ್ಟಿ ಅಂತ ನೋಡ್ಕೊಂಡು ಅವ್ರಿಗೆ ಡೇ ಅಂಡ್ ನೈಟ್ ಇದ್ ಮಾಡುವಾಗ ಅವ್ರಿಗೆ ಸೇಫ್ಟಿ ಇಲ್ಲದೆ ಇದ್ರೆ ಏಕೆ ಧೈರ್ಯ ಇರುತ್ತೆ ನಮ್ಗೆಲ್ಲ ಕೆಲಸ ಮಾಡೋದಕ್ಕೆ? ಸೊ ನಾವೇನ್ ಕೇಳ್ಕೊಂತೀವಿ ಅಂದ್ರೆ, ಇದು ಏನಿದೆ ನಮ್ಮನ್ನ ಸೇಫ್ಟಿ ಅನ್ನೋದನ್ನ ಎಲ್ಲಾರು ನೀವೆಲ್ಲಾರುನು ಕೊಟ್ರೇನೆ ಧೈರ್ಯವಾಗಿ ಎಲ್ಲಾರು ಕೆಲಸ ಮಾಡಕ್ ಆಗೋದು. ಒಂದು ಅಂದ್ರೆ ಒಂದ್ ಕಡೆ ಈ ತರ ಏನು ಎಲ್ಲೋ ರೇಪ್ ಆಗಿದೆ, ಅದಾಗಿದೆ, ಇದಾಗಿದೆ ಅನ್ನೋದು ಎಲ್ಲಾ ಕಡೆನೂ ಹರಡುತ್ತೆ. ಅದೇ ರೇಪ್ ಆಗಿರೋನ್ಗೆ ಪನಿಷ್ಮೆಂಟ್ ಕೊಡೋದನ್ನ ದೊಡ್ಡ ಹೆಡ್ಲೈನ್ಸ್ ಆಗೋದಿಲ್ಲ. ನಾವೇನ್ ಬೇಡ್ಕೊಂತಿದೀವಿ ಅಂದ್ರೆ, ಈಗ ಹೇಗೆ ಪಾಕಿಸ್ತಾನ, ಸೌತ್ ಅಫ್ಘಾನಿಸ್ತಾನಲ್ಲೆಲ್ಲ ಏನಾದ್ರು ರೇಪ್ ಮಾಡಿದ್ರೆ ಏನ್ ಮಾಡ್ತಾರೆ, ಎಲ್ಲಾ ಪಬ್ಲಿಕ್ ನ ಒಂದ್ ಹತ್ರ ಸೇರ್ಸ್ಬಿಟ್ಟು ಶೂಟ್ ಮಾಡಿ ಸಾಯಿಸ್ತಾರೆ. ಅವಾಗ ಏನಾಗುತ್ತೆ, ಅಲ್ಲಿ ನೋಡ್ತಾ ಇರೋ ಪಬ್ಲಿಕ್ ಗೆ ಒಂದು ಭಯ ಭಕ್ತಿ ಬರುತ್ತೆ, ಇನ್ನೊಂದ್ಸಲಿ ಈ ರೀತಿ ಆಗ್ಬಾರ್ದು ಅನ್ನೋದು. ಅದೇ ರೀತಿ ಬೇರೆ ಕಡೆ ಎಲ್ಲ ತಗೊಳ್ಳಿ, ಎಲ್ಲಾ ಕಡೆನೂ ಅಷ್ಟೇ. ಅಫ್ಘಾನಿಸ್ತಾನ ಆಗಿರ್ಬೋದು, ಸೌದಿ ಅರೇಬಿಯಲ್ಲಿ ಚಾಪ್ ಮಾಡ್ತಾರೆ, ಕತ್ತನ್ನ ತೆಗೆದಾಕ್ತಾರೆ. ಆ ರೀತಿ ಎಲ್ಲಿ ದೌರ್ಜನ್ಯ ಆಗಿರ್ಬೋದು, ಮತ್ತೊಂದಾಗಿರ್ಬೋದು ನಡೀತಾ ಇರೋದಕ್ಕೆ, ಆ ನಡೆದಿರೋ ದೌರ್ಜನ್ಯಕ್ಕೆ ಅಲ್ಲಿ ಏನ್ ಪನಿಷ್ಮೆಂಟ್ ಅನ್ನೋದನ್ನ ಒಂದು ಸತಿ ತೋರ್ಸಿದ್ರೆ ಪಬ್ಲಿಕ್ಗೆ ಈ ರೀತಿ ಯಾರನ್ನು ಮಾಡೋದಕ್ಕೆ ಮುಂದರಿಯಲ್ಲ. ಈಗ ಅವ್ರ ಮನೆ ಹೆಣ್ಮಕ್ಳೆ ಅಂತಾನೆ ಅಲ್ಲ, ಕೆಲ್ಸಕ್ಕೆ ಬರ್ತಾ ಇರೋ ಎಲ್ಲಾ ಡಾಕ್ಟರ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಅವ್ರ ತಾಯಿ ಆಗಿರ್ಬೋದು, ತಂಗಿ ತರ ನೋಡಿದ್ರೆ ಈ ರೀತಿ ಇದೇ ನಡೆಯೋದಿಲ್ಲ. ಇಡೀ ಹಾಸ್ಪಿಟ್ಲ್ ಅಲ್ಲಿ ಎಷ್ಟು ಜನ ಪೇಷಂಟ್ಸ್ ಇರ್ತಾರ, ಅವ್ರ ಆ ತರ ಸಂದರ್ಭದಲ್ಲಿ ಈ ತರ ರಾತ್ರೋರಾತ್ರಿ ಈ ತರ ಎಲ್ಲ ಅತ್ಯಾಚಾರ ಆಗಿರ್ಬೋದು, ಮತ್ತೊಂದಾಗಿರ್ಬೋದು ಅಂದ್ರೆ ಸೇಫ್ಟಿ ಎಲ್ಲಿರುತ್ತೆ? ಸೇಫ್ಟಿ ಯಾರು ಕೊಡ್ತಾರೆ? ನಾವುಗಳು ಕೊಡ್ಬೇಕು. ಗೌರ್ಮೆಂಟ್ ಬಂದು ಸೇಫ್ಟಿ ಕೊಡೋದಿಲ್ಲ. ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂದ ತಕ್ಷಣ ಗೌರ್ಮೆಂಟ್ ಬಂದು ಸೇಫ್ಟಿ ಕೊಡೋದಿಲ್ಲ. ನೀವು ಸಾರ್ವಜನಿಕರು ಏನಿದ್ದೀರಾ, ನೀವು ಕೊಡೋ ಸೇಫ್ಟಿಯಲ್ಲಿ ನಾವು ನಿಮ್ಮ ಮನೆ ಹೆಣ್ಮಕ್ಳ ತರ ನಾವು ಬಂದು ಇಲ್ಲಿ ಕರ್ತವ್ಯ ನಿರ್ವಹಿಸೋದಕ್ಕಾಗತ್ತೆ. ಸೊ ನಾನು ಎಲ್ಲಾರನ್ನ ಏನ್ ಮನ್ದಟ್ ಮಾಡಿ ಕೇಳ್ಕೊಂತಿದೀನಿ ಅಂದ್ರೆ, ದಯವಿಟ್ಟು ನಾವು ಕೆಲಸ ಮಾಡೋ ಪ್ರತಿಯೊಬ್ಬರೇ ಇರ್ಬೋದು, ನಿಮ್ಮ ಮನೆ ಮಕ್ಕಳ ತರ ನಮ್ಮನ್ನ ದಯವಿಟ್ಟು ನೋಡಿ. ಅವಾಗ ನಮ್ಗೂ ಒಂದ್ ಧೈರ್ಯ ಇರುತ್ತೆ. ರಾತ್ರಿ ಆಗ್ಲೂ ಹೇಗೆ ನಾವು ಕೆಲಸ ಮಾಡೋದಕ್ಕೆ ಅನ್ನೋದು ನೀವು ಕೊಡೋ ಧೈರ್ಯದ ಮೇಲೆ ನಾವು ಕೆಲಸ ಮಾಡೋಕ್ಕಾಗತ್ತೆ. ಸೊ ನಾವು ನಿಮ್ಮೆಲ್ಲರಿಗೂ ಕೈ ಜೋಡಿಸಿ ಕೇಳ್ಕೊಳ್ಳೋದು ಏನಂದ್ರೆ, ಇದು ಬರೀ ಒಂದು ಡಾಕ್ಟರ್ ಯಾರೋ ರೇಪ್ ಆಗಿ ಮರ್ಡರ್ ಆಗಿದ್ದಾರೆ ಅನ್ನೋದಲ್ಲ, ಅವಳು ಫಸ್ಟ್ ಹೆಣ್ಮಗು, ಹೌದಾ? ನೀವೆಲ್ಲರೂ ತಂದೆ ತಾಯಿಗಳು ಫಸ್ಟ್ ಮಗು ಹುಟ್ಟಿದ ತಕ್ಷಣ ಏನ್ ಆಸೆ ಪಡ್ತೀರಾ? ಅಯ್ಯೋ ನನ್ ಮಗು ಡಾಕ್ಟರ್ ಆಗ್ಬೇಕು, ನನ್ ಮಗು ಇಂಜಿನಿಯರ್ ಆಗ್ಬೇಕು ಅಂತ ಆಸೆ ಪಡ್ತೀರಾ. ಅದೇ ರೀತಿ ಅದು ಬೆಳೆದು ಅಷ್ಟೆಲ್ಲ ಕಷ್ಟ ಬಿದ್ದು ಬೆಳೆದು ದೊಡ್ಡೋಣಾದಾಗ ಮಗು ಅದಕ್ಕೆ ಸುರಕ್ಷಿತವಾದ ವಾತಾವರಣ ಕೊಟ್ಟಿಲ್ಲ ಅಂದ್ರೆ ನಾವೆಲ್ಲರೂ ಫೇಲ್ ಆಗಿದೀವಿ ಅದಕ್ಕೆ, ಹೌದಾ? ಇದು ಒಂದೇ ಇನ್ಸಿಡೆಂಟ್ ಅಲ್ಲ. ಸೊ ನಾವೆಲ್ಲರೂ ಬರೀ ನಮ್ಮ ಅಂಬೇಡ್ಕರ್ ಸಾಹೇಬ್ರು ಹೇಳಿರೋದಾಗಿರ್ಬೋದು, ಬಾಪೂಜಿ ಅವರು ಹೇಳಿರೋದಾಗಿರ್ಬೋದು, ಏನ್ ಹೇಳಿದಾರೆ, ಒಂದು ದಿನ ಯಾವತ್ತು ರಾತ್ರಿ ಮಹಿಳೆ ಮಧ್ಯರಾತ್ರಿಯಲ್ಲಿ ಸ್ವಾತಂತ್ರ್ಯವಾಗಿ ಒಬ್ಳೆ ಧೈರ್ಯವಾಗಿ ಓಡಾಡ್ಕೊಂಡು ಮನೆಗೆ ಸೇಫ್ ಆಗಿ ಹಿಂತಿರುಗಿದಾಗ ಮಾತ್ರನೇ ಅದು ಸ್ವಾತಂತ್ರ್ಯ ಸಿಕ್ದಾಗೆ. ಈಗ 78th independence day ಏನ್ ನಡೆದಿದೆ, ಅದು ಇಂಡಿಪೆಂಡೆನ್ಸ್ ಡೇ ಅನ್ನೋದಕ್ಕನ್ನ ಇದು ದೊಡ್ಡ ಇದೆ. ಇನ್ನು ನಮ್ಗೆ ಇಂಡಿಪೆಂಡೆನ್ಸ್ ಸಿಕ್ದಂಗೆ. ಎಲ್ಲಿ ಸಿಕ್ಕಿದೆ ಇದು? ಇಂಡಿಪೆಂಡೆನ್ಸ್ ಸಿಕ್ಕಿದ್ರೆ ನಾವ್ ಎಲ್ಲಿ ಸೇಫ್ಟಿ ಇದೇವೆ? ಡೇ ಟೈಮಲ್ಲೇ ನಡೆಯುತ್ತೆ ರೇಪ್, ಹೌದಾ? ಡೇ ಟೈಮಲ್ಲೇ ಈವ್ ಟೀಸಿಂಗ್ ನಡೆಯುತ್ತೆ. ಸೊ ನಾನು ಏನ್ ಹೇಳೋದು, ಬರೀ ತಂದೆ ತಾಯಿಗಳು ಹೆಣ್ಮಕ್ಳನ್ನ ಟೈಮಿಗೆ ಮನೆಗ್ ಬನ್ನಿ ಅನ್ನೋದಕ್ಕನ್ನ ಗಂಡ್ ಮಕ್ಕಳನ್ನ ಶಿಸ್ತಾಗಿ ನೀವು ಇರ್ಬೇಕು. ನೀವು ನಿಮ್ಮ ಅಕ್ಕಪಕ್ಕದಲ್ಲಿ ಜೊತೆಲಿರೋ ಮಕ್ಕಳನ್ನ ಅಕ್ಕ ತಂಗಿರ್ ತರ ನೋಡ್ಬೇಕು ಅನ್ನೋ ಮನೋಭಾವದಲ್ಲಿ ಬೆಳೆಸ್ಬೇಕು ಅಂತ ನಾನು ಈ ಮೂಲಕ ಹೇಳ್ತೀನಿ. ಹಾಗೂ ದಯವಿಟ್ಟು ಎಲ್ಲಾರುನು ಆಸ್ಪತ್ರೆ ಆಗಿರ್ಬೋದು ಅಥವಾ ಯಾವುದೇ ಇಲಾಖೆ ಇದಾಗಿರ್ಬೋದು, ಅವರೆಲ್ಲ ಮನೆ ಮಠ ಎಲ್ಲ ಬಿಟ್ಟು ನಿಮ್ಗೋಸ್ಕರ ಸೇವೆಗೆ ಅಂತ ಬಂದಾಗ ಅವ್ರನ್ನ ದಯವಿಟ್ಟು ಗೌರವದಿಂದ ನಡ್ಸ್ಕೊಂಡು ಅವ್ರನ್ನ ಹಾಗೂ ಸೇಫ್ಟಿ ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.